ಫಸ್ಟಿಂದನೂ ಅಷ್ಟೇ ಅವ್ರು ಆ್ಯಕ್ಟು ಅಂದರೆ ತುಂಬ ಇಷ್ಟ. ಅವರು ಆ್ಯಕ್ಟಿಂಗ್ ಮಾಡೋದು, ಫಿಲಮ್ಗಳು ನೋಡೋದು, ಪ್ರತಿಯೊಂದು ಅವ್ರಿಗೆ ಜಾಸ್ತಿ ಹುಚ್ಚಿತ್ತದು. ಅವ್ರು ಆ್ಯಕ್ಟ್ ಮಾಡೋದು ಈಗಲೂ ಅಷ್ಟೇ, ಅವರು ಹುಷಾರು ತಪ್ಪಿದ ಮೇಲೂ ಮಾಡಬೇಕು ಅನ್ನೋದೇ ಇತ್ತು.
ಏ ಮಮ್ಮ ಸಿಗಾಕಣ.
ಅಂದರೆ ತೀರಾ ಹುಷಾರು ತಪ್ಪಿಟ್ರಲ್ಲ ಮಾಡೋಕ್ಕಾಗಲಿಲ್ಲ. ಅವರು ಸ್ವಲ್ಪ ಬಿದ್ದುಬಿಟ್ಟು ಸ್ವಲ್ಪ ಮೂಳೆ ಏಟಾಗ್ಬಿಟ್ಟು ಈಗ ಸ್ವಲ್ಪ ಊಟ ತೊಂದರೆಯಲ್ಲಿ ಊಟ ಎಲ್ಲೂ ಮಾಡಲಿಲ್ಲ. ಅದರಿಂದ
ಎಷ್ಟು ದಿನದ ಹಿಂದೆ ಹುಷಾರ್ ತಪ್ಪಿದ್ರು?
ಈಗ ಒಂದು ತಿಂಗಳಾಯ್ತು ಸರ್, ತಿಂಗಳಾಯ್ತು. ತಿಂಗಳಿಂದ ಆಸ್ಪತ್ರೇಲಿದ್ದರು, ಒಂದು ಹದಿನೈದು ದಿವಸ ಇದ್ದರು.
ಹೇಗಿರ್ತಿದ್ರು ಅಮ್ಮ ಮನೆ?
ಆಮೇಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಬಂದ್ವಿ. ಈಗ ನಾರ್ಮಲಾಗಿದ್ದರು. ಇವಾಗ ಸ್ವಲ್ಪ ಒಂದು ನಾಲ್ಕೈದು ದಿವಸದಿಂದ ಊಟ ತಿಂಡಿ ಸ್ವಲ್ಪ ಕಂಟ್ರೋಲ್ ಆಗ್ಬಿಡ್ತು, ಮಾಡಲಿಲ್ಲ, ಸ್ವಲ್ಪ ಇದಾಗ್ಬಿಟ್ಟು. ಆಮ್ಯಾಕೆ ಹಾರ್ಟ್ ಪೇಷಂಟ್ ಇತ್ತಲ್ಲ ಅವ್ರಿಗೆ ಮೊದಲೇ, ಸ್ವಲ್ಪ ಲೋ ಇತ್ತು ಅದು ಹಾರ್ಟು, ಅದರಿಂದ.
ತಿಥಿ ಸಿನಿಮಾ ಆದ್ಮೇಲೆ ಒಂದಷ್ಟು ಸಿನಿಮಾಗಳು ಬಂದಿತ್ತು.
ಹಾಂ, ಸುಮಾರು ಸಿನ್ಮಾ ಒಂದು ಎಂಟತ್ತು ಸಿನಿಮಾ ಮಾಡಿದ್ದಾರೆ ಸರ್ ಅವರು.
ಹಾ.
ತರಲೆ ವಿಲೇಜು, ಆಮ್ಯಾಕೆ ಕಮಾರು ಟು ಚೆಕ್ ಪೋಸ್ಟು, ಜಾನಿ ಮೇರಾ ನಾಮ ಅದೊಂದು,
ಹಾ. ಹಾ. ಹಾ.
ಹಳ್ಳಿ ಪಂಚಾಯಿತಿ, ಸುಮಾರು ಒಂದು ಏಳೆಂಟು ಮೂವಿ ಮಾಡು.
ಹಾ. ಹಾ. ಹೇಗಿರ್ತಿದ್ರಮ್ಮ ಮನೆಯಲ್ಲಿ ಅಂತ?
ಚೆನ್ನಾಗಿದ್ದು ಸರ್, ಫುಲ್ ಆ್ಯಕ್ಟಿವಾಗೇ ಇದ್ರು ಅವರು.
ಹಾ.
ಬೀಳೋ ತನಕನೂ ಆ್ಯಕ್ಟಿವ್ ಚೆನ್ನಾಗೇ ಇದ್ದರು.
ಹಾ.
ಅದು ಬಿದ್ದ ಮೇಲೆ ಸ್ವಲ್ಪ ಹಿಂಗೆ ವೀಕ್ ಆಗಿರೋದು.
ಹಾ.
ಅದಕ್ಕೂ ಮುಂಚೆ ಎಲ್ಲ ಚೆನ್ನಾಗಿ ಇದು ಮಾಡ್ತಾಯಿದ್ರು.
ಹಾ. ಸಿನಿಮಾ ಪಾದಾರ್ಪಣೆಗಿನ್ನ ಮುಂಚೆ ಯಾವ ರೀತಿ ಆ, ಇರ್ತಿದ್ರು, ಎಷ್ಟು ಜನ, ಆಮೇಲೆ ಬಹಳಷ್ಟು ಜನ ಗುರ್ತು ಮಾಡ್ತಿದ್ರು ಇಲ್ಲಿ ಹೋದ ಸಂದರ್ಭದಲ್ಲಿ ಗಡ್ಡಪ್ಪ.
ಗಡ್ಡಪ್ಪ ಸರ್ಕಲ್, ಗಡ್ಡಪ್ಪ ಅಂತ ಅವಾಗಿನಿಂದ ಹೋಟ್ಲ್ ಇಟ್ಕೊಂಡಿದ್ರಲ್ವ ಸರ್, ಅವಾಗ್ಲಿಂದನೂ ಈ ಸರ್ಕಲಲ್ಲೆಲ್ಲ ಹೋಗೋದು ಬರೋದೆಲ್ಲ ಮಾಡ್ತಿದ್ರಲ್ಲ, ಹೋಟ್ಲು ಇದರಿಂದ ಸ್ವಲ್ಪ ಪರಿಚಯ ಇತ್ತು ಎಲ್ಲರಿಗೂ.
ಹಾ. ಅಂದ್ರೆ
ಆಗಿತ್ತು. ಅವರು ಒಂದು ತಿಂಗಳಿಂದ ಆಪ್ರೇಷನ್ ಮಾಡಿಸ್ಬಿಟ್ಟೆ ಕರ್ಕೊಂಡು ಬಂದು ಮಲಗಿಸಿದ್ದು. ಆದರೆ ಓ ಸ್ವಲ್ಪ ನಿನ್ನೆಯಿಂದ ಸ್ವಲ್ಪ ಸೀರಿಯಸ್ ಆಗಿ ಊಟ ತಿಂಡಿ ತಿಂತಿರಲಿಲ್ಲ.
ಅಂದ್ರೆ ಬಹಳಷ್ಟು ಮನರಂಜನೆ ಕೊಟ್ಟಿದ್ರು ಕನ್ನಡ ಚಿತ್ರರಂಗಕ್ಕೆ. ಲೇಟಾಗಿ ಪಾದಾರ್ಪಣೆ ಮಾಡಿದ್ರು ಕೂಡ ತಿಥಿ ಸಿನಿಮಾ ಮೂಲಕ ಒಬ್ಬ ಅದ್ಭುತ ಕಲಾವಿದ.
ಹೌದು. ಹೌದು. ಸರ್, ಮೊಮ್ಮಗಳು.
ನೀವು ಗಡ್ಡಪ್ಪರ ಮಗಳು? ಮೊಮ್ಮಗಳ?
ಹಾಂ.
ಎಷ್ಟು ಜನ ಮಕ್ಕಳು?
ನಾಲ್ಕು ಜನ ಹೆಣ್ಮಕ್ಳು.
ಯಾರು ಗಡ್ಡಪ್ಪ?
ಹಾಂ.
ಏನ್ ಹೇಳ್ತೀರಾ ಇವಾಗ ಇಲ್ಲ?
ಏನಿಲ್ಲ ಸ್ ಅಷ್ಟೊಂದು.
ಅಷ್ಟೊಂದು ಅವ್ರಿಗೆ ಅಂದರೆ ಆ್ಯಕ್ಟ್ ಮಾಡ್ಬೇಕಂದ್ರೆ ತುಂಬ ಇಷ್ಟ ಇತ್ತು ಅವ್ರಿಗೆ.
ಹಾ.
ಹಾಂ.
ಮೊಮ್ಮಕ್ಳಂದ್ರೆ ಪ್ರೀತಿ ಹೆಣ್ಮಕ್ಳು.
ಹಾಂ, ನಾಲ್ಕು ಜನ ಮೊಮ್ಮಕ್ಕಳು ಇದ್ದಾರೆ
ಹಾ.
ಅವರು.
ಹಾ.
ತಿಥಿ ಸಿನಿಮಾದ ಮೂಲಕ ಸಾಕಷ್ಟು ಪ್ರಚಾರ ಆದ್ರು, ಅಭಿಮಾನಿಗಳು ಹೆಚ್ಚಾದ್ರು.
ಹಾಂ, ಹೌದು.
ಅವಾಗ ನಿಮ್ಗೆ ಏನ್ ಅನಿಸ್ತಿತ್ತು?
ಏನಿಲ್ಲ, ಅವಾಗ ಹಿಟ್ಟಾದರು, ಆಮೇಲೂ ಹಿಟ್ಟಾದರು. ಸದ್ಯ ಆರೋಗ್ಯ ಪ್ರಾಬ್ಲಮಿಂದನೇ ಹೋಗೋಕ್ಕಾಗಲಿಲ್ಲ ಅವರು ಅಷ್ಟೆ.